ಅಥವಾ ವಾಸ್ತುನ ಒಳಗೊಂಡಂತೆ ಪ್ಲ್ಯಾನ್ ಹೇಗೆ ಮಾಡ್ಕೋಬೇಕು. ಸ್ನಾನದ ಶವರ್ ಏರಿಯಾ ಆದಮೇಲೆ ವಾಶ್ ಬೇಸಿನ್ ಹಾಕ್ಕೊಳ್ಳೋಕ್ಕೆ ಸ್ಪೇಸೇ ಸಿಗೋದಿಲ್ಲ, ಅಥವಾ ನೀವು ಮಲಗಿದಾಗ ಅದು ಕಾಣಬಾರ್ದು. ಇದು ಕೂಡ ಒಂದು ವಾಸ್ತು ದೋಷನೇ. 17, 18, 20 ಸಲ ಕೂಡ ಆಲ್ಟ್ರೇಷನ್ ಮಾಡಿದ್ದೀವಿ ಕನ್ಸ್ಟ್ರಕ್ಷನ್ಗೆ ಹೋಗೋಕ್ಕಿಂತ ಮುಂಚೆ. ಓಡಾಡಲಿಕ್ಕೆ ಇಲ್ಲಿ ಪ್ಯಾರಲಲ್ ಕಿಚನ್ ಪ್ಲ್ಯಾನ್ ಮಾಡಿದ್ದೀವಿ. ಯೂಶ್ವಲಿ ನೀವು ಎಲ್ ಶೇಪು ಅಥವಾ ಯು ಶೇಪ್ ಕಿಚನ್ ನೋಡಿರ್ತೀರ. ಗಾಳಿ ಮತ್ತು ಬೆಳಕು ಎಷ್ಟು ಚೆನ್ನಾಗಿ ನಾವು ಒಳಗಡೆ ಮನೆ ಒಳಗಡೆ ಬರಂಗೆ ಮಾಡ್ಕೊಳ್ತೀವೋ ಅದು ಕೂಡ ಒಂದು ಪಾಸಿಟಿವ್ ಎನರ್ಜಿಯನ್ನು ತರುವಂಥದ್ದು. ವಾಸ್ತುವಲ್ಲಿ ಮೇನ್ ಇರೋದೇ ಗಾಳಿ ಬೆಳಕು. ನೋಡಿ, ನಿಮ್ಗೆ ಯಾವುದೇ ರೀತಿಯಾದಂಥ ಮಾಹಿತಿ ಬೇಕಿತ್ತು, ಪ್ಲ್ಯಾನ್ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ. ಎಷ್ಟಾಗುತ್ತೋ ನಾನು ಅಷ್ಟು ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡ್ತೇನೆ. ನಮಸ್ತೆ ವೀಕ್ಷಕರೇ, welcome back to Engineer's Eye by Suraj Kannada channel. ನಾನು ನಿಮ್ಮ ಸೂರಜ್ ಜವಳಿ, ಸ್ಟ್ರಕ್ಚರಲ್ ಇಂಜಿನಿಯರ್. ಇವತ್ತಿನ ವಿಡಿಯೋದಲ್ಲಿ ನಾನೊಂದು ನಿಮಗೆ ವಿಶೇಷವಾದ ಮಾಹಿತಿನ ಹಂಚ್ಕೊಳ್ತೇನೆ. ನನ್ನ ಚಾನಲ್ನಲ್ಲಿ 60-40 house construction series ಅಂತ ಕಂಪ್ಲೀಟ್ ಫಸ್ಟ್ ಒಂದು ವಿಡಿಯೋ ಹಾಕಿದ್ದೆ. ಅದೇ ಸೈಟ್ಗೆ ಸಂಬಂಧಪಟ್ಟಂಥ ಪ್ಲ್ಯಾನ್ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೇನೆ. ಪ್ಲ್ಯಾನಲ್ಲಿ 12 ಕಾಲಮ್ಸ್ ಬರುತ್ತೆ. 60-40 ಸೈಟ್ ಅದಾಗಿದ್ದು built-up area ಬಂದು 1200 Sqft. ಇದು ಪ್ಲ್ಯಾನು 30-40ಯಲ್ಲಿ ಕೂಡಿಸಿದ್ದೀವಿ. ಸೈಟ್ ಬಂದು ಆ್ಯಕ್ಚುಲಿ 60-40, ಬಟ್ ಪ್ಲ್ಯಾನ್ ನಾವು ಮಾಡಿರೋದು ಎಕ್ಸಾಕ್ಟ್ಲಿ 30-40ಗೆ. 30-40ಯಲ್ಲಿ 3BHK ಅಂದರೆ 2 master bedroom with attached bathroom, ಒಂದು ಕಾಮನ್ ಬಾತ್ರೂಮ್ ಬರುತ್ತೆ, ಒಂದು ಬೆಡ್ರೂಮ್ ಬರುತ್ತೆ, ಲಿವಿಂಗು, ಡೈನಿಂಗು, ಕಿಚನ್ನು, ಪಾರ್ಕಿಂಗು ಮುಂತಾದವುಗಳು ಎಲ್ಲವೂ ಒಳಗೊಂಡಿದೆ. ಇದು ಪ್ಲ್ಯಾನ್ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ ಕಂಪ್ಲೀಟ್ ಡೀಟೇಲ್ಡಾಗಿ. ಈ ಪ್ಲ್ಯಾನಿಂದ full construction process day by day ಹೇಗೆ ವರ್ಕ್ ನಡೆಯುತ್ತೋ ಅದರದ್ದು ನಿಮಗೆ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ ಈ ಸೀರೀಸಲ್ಲಿ. ಸೊ ಅದರದ್ದು ಪ್ಲ್ಯಾನನ್ನು ಇವತ್ತು ಎಕ್ಸ್ಪ್ಲೇನ್ ಮಾಡ್ತೀನಿ, ಬನ್ನಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಮನೆ ಪ್ಲ್ಯಾನ್ ಮಾಡಬೇಕಾದ್ರೆ ಅಥವಾ ವಾಸ್ತುನ ಒಳಗೊಂಡಂತೆ ಪ್ಲ್ಯಾನ್ ಹೇಗೆ ಮಾಡ್ಕೋಬೇಕು, ಮಿನಿಮಮ್ ರೂಮ್ ಡೈಮೆನ್ಷನ್ಸ್ ಎಷ್ಟಿರಬೇಕು, ಅಥವಾ ಕಿಟಕಿಗಳು ಹೇಗೆ ಕೊಡಬೇಕು, ಅಥವಾ TV unit, wardrobe areas ಆಗಿರ್ಬೋದು, ಮುಂಚೆಗೆ ಹೇಗೆ ಪ್ರೀ ಡಿಟರ್ಮೆಂಡಾಗಿ ಮಾರ್ಕ್ ಮಾಡಿಕೊಂಡು ಅದ್ರ ಪ್ರಕಾರ ವರ್ಕ್ ನಡೆಸಬೇಕು, ಇದೆಲ್ಲ ಬೇಸಿಕ್ ಅಂಶಗಳನ್ನು ಹೇಗೆ ನೋಡಬೇಕು, ಹೇಗೆ ಮಾಡಿದ್ರೆ ನಿಮಗೆ ಒಳ್ಳೆಯದು ಅನ್ನೋದ್ರ ಬಗ್ಗೆ ಪ್ಲ್ಯಾನಿಂಗಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಮಾಡ್ತಾ ನಿಮಗೆ ತಿಳಿಸ್ಕೊಡ್ತೇನೆ. ಇದೇ ಸೇಮ್ ಪ್ಲ್ಯಾನಿಂದ ವರ್ಕೇ ನಡೀತಾ ಇದೆ. ಅದು ಹೇಗೆ ಕನ್ಸ್ಟ್ರಕ್ಷನ್ ಪ್ರೊಸೆಸ್ ನಡೀತಾ ಹೋಗುತ್ತೋ ಕಂಪ್ಲೀಟ್ ಎಲ್ಲ part by part A to Z ನಿಮಗೆ ವಿಡಿಯೋಸಲ್ಲಿ ಈ ನಮ್ಮ 60-40 house construction ಸೀರೀಸಲ್ಲಿ ಕೊಡ್ತಾ ಹೋಗ್ತೇನೆ. 60-40 house construction ಪ್ರೊಸೆಸ್ಸಲ್ಲಿ ನಾವು ಮನೆ ನಿರ್ಮಾಣ ಮಾಡ್ತಿರೋದು ಈ ಪ್ಲ್ಯಾನ್ ಪ್ರಕಾರನೇ. ಇದೇ ಪ್ಲ್ಯಾನ್ ಬಗ್ಗೆನೇ ನಾನು ಇವತ್ತು ನಿಮಗೆ ಮಾಹಿತಿನ ಕೊಡ್ತಿರೋದು. ನೀವು ನೋಡ್ಬೋದು, ಇದು south-facing plot ಇದೆಯಲ್ಲ, ಸೌತ್ ಫೇಸಿಂಗ್ ಇರೋದಕ್ಕೆ ನಾವು ಈ ಕಡೆಗೆ ವಾಸ್ತು ಪ್ರಕಾರ ಮೇನ್ ಡೋರ್ ಪ್ರಾವಿಷನ್ ಸೌತ್ ಮಾಡಿಲ್ಲ, ಈಸ್ಟಲ್ಲಿ ಕೊಟ್ಟಿದ್ದೀವಿ.
ಇದ್ರದ್ದು ಯಾವುದೇ ಪ್ಲ್ಯಾನಲ್ಲಾಗಲಿ ನಾವು ಇಲ್ಲಿ ಈ ಥರ ಮೆನ್ಷನ್ ಮಾಡಿರ್ತೀವಿ ನೋಡಿ. ನಾರ್ತ್ ಈಸ್ಟ್ ಅಂದರೆ ಈಶಾನ್ಯ, ಸೌತ್ ಈಸ್ಟ್ ಅಂದರೆ ಆಗ್ನೇಯ, ಸೌತ್ ವೆಸ್ಟ್ ಅಂದರೆ ನೈಋತ್ಯ, ನಾರ್ತ್ ವೆಸ್ಟ್ ಅಂತಂದರೆ ವಾಯುವ್ಯ. ಇದನ್ನು ವಾಸ್ತುವಲ್ಲಿ ತುಂಬ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದೆಲ್ಲ. ಸೊ ವಾಸ್ತುನ ಆಧರಿಸೇ ನಾವು ಪ್ಲ್ಯಾನಿಂಗ್ ಮಾಡೋದ್ರಿಂದ ಈ ದಿಕ್ಕುಗಳನ್ನು ಮುಂಚೆಗೆ ಕರೆಕ್ಟಾಗಿ ನೋಡಿಕೊಂಡು ಯಾವ ರೀತಿ ಇದೆ ಸೈಟ್ ಲೊಕೇಶನ್ ಅನ್ನೋದನ್ನು ನಾವು ಓರಿಯೆಂಟೇಷನ್ ಪ್ಲ್ಯಾನ್ ಮಾಡಿಕೊಂಡು ತದನಂತರದಲ್ಲಿ ನಾವೆಲ್ಲನೂ ಪ್ಲ್ಯಾನಿಂಗ್ ಮಾಡ್ತಾ ಹೋಗುತ್ತೆ. ಈಗ ಈ ಪ್ಲ್ಯಾನಲ್ಲಿ ನಿಮಗೆ ತೋರಿಸ್ತೀನಿ. ಎಂಟ್ರಿ ರೋಡು ಸೌತಲ್ಲಿದೆ. ಇಲ್ಲಿಂದ ಒಳಗಡೆ ಎಂಟ್ರಿ ಆದರೆ ನಿಮಗೆ ಕಂಪ್ಲೀಟ್ ಪಾರ್ಕಿಂಗ್ ಏರಿಯಾ, ಇಲ್ಲಿ ಸ್ಟೇರ್ ಕೇಸ್ ಫರ್ದರ್ ಮೇಲೆ ಹೋಗ್ಲಿಕ್ಕೆ ಸಿಗುತ್ತೆ. ಇಲ್ಲಿ ಸೈಡ್ಗೆ ನಾವು ಒಂದು 5 ಫೀಟ್ಸಷ್ಟು ಪ್ಯಾಸೇಜ್ ಬಿಟ್ಟಿದ್ದೀವಿ, 5 ಫೀಟು. ಈ 5 ಫೀಟ್ ಏನು ಅಂತಂದರೆ ಇಲ್ಲಿಂದ ನೀವು ಎಂಟ್ರ್ ಆದಾಗ ಈಸ್ಟ್ ಫೇಸಲ್ಲಿ ರೋಡ್ ಸೌತಿಗಿದೆ, but main door east face ಮಾಡಿದ್ದೀವಿ. ಇದು ನಾರ್ತ್ ಈಸ್ಟ್ ಭಾಗದಲ್ಲಿ ಬರುತ್ತೆ. ಅಂದರೆ ಈಶಾನ್ಯ ಭಾಗದಲ್ಲಿ ಮೇನ್ ಡೋರು ಪೂರ್ವಮುಖವಾಗಿ ಇರೋದನ್ನು ಪ್ಲ್ಯಾನ್ ಮಾಡಿದ್ದೀವಿ. ಇಲ್ಲಿಂದ ಎಂಟ್ರ್ ಆದರೆ ನೀವು ಕಂಪ್ಲೀಟ್ Living hall ಸಿಗುತ್ತೆ. ಈ Living hall ಎಷ್ಟಿದೆ ಅಂತಂದರೆ ಇದು ವಿಡ್ತ್ ಬಂದು 13 ಫೀಟು 11 ಇಂಚು ಹಾಗೂ ಲೆಂತ್ ಬಂದು 18 ಫೀಟು 4.5 ಇಂಚಿದೆ. ದೊಡ್ಡದಾಗಿರುವಂಥ ಲಿವಿಂಗ್ ಹಾಲೇ ಸಿಗುತ್ತೆ ನಿಮಗೆ. ಇದರಲ್ಲಿ TV ಯೂನಿಟ್ನ ನಾವು ಈ ಕಡೆ ಪ್ಲೇಸ್ಮೆಂಟ್ ಕೊಟ್ಟಿದ್ದೀವಿ, ಈ ಕಡೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಆಮೇಲೆ ನೀವು ಇನ್ನೊಂದು ಈ ಪ್ಲ್ಯಾನಲ್ಲಿ ಏನು ನೀವು ಒಂದು ಬೆಡ್ ಆಗಿರ್ಬೋದು ಅಥವಾ ಒಂದು ಕಿಚನ್ ಕಟ್ಟೆ ಅಥವಾ ಡೈನಿಂಗು ಏನು ನೋಡ್ತಾ ಇದ್ದೀರಾ, ಎಲ್ಲ ಪ್ರಪೋರ್ಷನೇಟ್ ಆಗಿರುವಂಥದ್ದು. ಒಂದು ಇನ್ಸಿಡೆಂಟ್ ಹೇಳಬೇಕಂದ್ರೆ, ನಾವು ಒಂದು ಇಂಟೀರಿಯರ್ ವರ್ಕ್ ಮಾಡೋಕ್ಕೆ ಹೋದಾಗ ಏನಾಗಿತ್ತು, ಅವರು ಪ್ಲ್ಯಾನಿಂಗಲ್ಲಿ ಮಾಡಿಕೊಟ್ಟಿದ್ದಾರೆ, ಬೆಡ್ ತೋರಿಸಿದ್ದಾರೆ ಅಥವಾ ಕಿಚನ್ ಕಟ್ಟಿ ಎಲ್ಲ ತೋರಿಸಿದ್ದಾರೆ. ಬೆಡ್ಡು ತೋರಿಸಿರೋದು ಕಿಂಗ್ ಸೈಜ್ ಅಂತ ತೋರಿಸಿದ್ದಾರೆ. ಅದು ಹಾಗೆ ಬ್ಲಾಕ್ಸ್ ಅಂತ ಹೇಳ್ತೀವಿ ಆಟೋಕ್ಯಾಡಲ್ಲಿ, ಬ್ಲಾಕ್ಸ್ ಹಾಕ್ಬಿಟ್ಟು ತೋರಿಸಿದ್ದಾರೆ ಅಷ್ಟೇ. ಬೆಡ್ರೂಮಲ್ಲಿ ಬೆಡ್ರೂಮ್ ಇರೋದೇ 8 ಬೈ 8 ಏನೋ ಪ್ಲ್ಯಾನ್ ಮಾಡಿದ್ದಾರೆ. ಅದರಲ್ಲಿ ಇವರು ಕಿಂಗ್ ಸೈಜ್ಗಿಂತ ಸ್ವಲ್ಪ ದೊಡ್ಡ ಬೆಡ್ ಆಗಬೇಕು ಅಂತ ಇಂಟೀರಿಯರ್ ಪ್ಲೈವುಡ್ ವರ್ಕಲ್ಲಿ ನಾವು ಕೇಳ್ಕೊಂಡ್ರು, ಬಟ್ ಅದು ಫಿಟ್ ಆಗಲಿಲ್ಲ. ಇಲ್ಲ ಸರ್, ಪ್ಲ್ಯಾನಲ್ಲಿ ತೋರಿಸಿದ್ದಾರೆ ನೋಡ್ರಿ ಅಂತ ತೋರಿಸ್ತಾ ಇದ್ದಾರೆ. ಸೊ ಪ್ಲ್ಯಾನಿಂಗ್ ಮಾಡಿಸುವಾಗ ಯಾವುದೇ ರೀತಿ ಅಂತಂದ್ರೆ ನಾವು ಬೆಡ್ ಪೊಸಿಷನ್ ಏನು ತೋರಿಸ್ತೀವಿ ಪ್ರಪೋರ್ಷನೇಟ್ ಆಗಿರಬೇಕು. ನೀವು ಇಲ್ಲಿ ತೋರಿಸ್ತೀನಿ, ಫಾರ್ ಎಕ್ಸಾಂಪಲು ಈ ಬೆಡ್ರೂಮಲ್ಲಿ ನಾನು ಈ ಕಿಂಗ್ ಸೈಜ್ ಕಾಟು ಅಕ್ಕಪಕ್ಕ ಸೈಡ್ ಟೇಬಲ್ ತೋರಿಸಿದ್ದೀನಿ ಅಂದರೆ ಇದು ನಿಮಗೆ ಅಲ್ಲಿ ಸಿಗುತ್ತೆ ಅಂತಲೇ, ಇಷ್ಟು ಜಾಗ ಇದೆ ನಿಮ್ಮದ್ರಲ್ಲಿ ರೂಮಲ್ಲಿ ಅನ್ನೋದನ್ನು ಪ್ರಪೋರ್ಷನೇಟ್ ಆಗೇ ಪ್ಲ್ಯಾನ್ ಮಾಡಿದ್ದೀವಿ ನಾವು ಇದನ್ನ. ಫಾರ್ ಎಕ್ಸಾಂಪಲ್ ನೀವು ಇಲ್ಲಿ ಡೈನಿಂಗ್ ನೋಡ್ಬೋದು. ನೀವು ಇಲ್ಲಿ ಡೈನಿಂಗು ಟೇಬಲಲ್ಲಿ ನಾವು ಬರೀ 5 ಚೇರನ್ನು ಮಾತ್ರ ತೋರಿಸಿದ್ದೀವಿ, 6ನೇ ಚೇರನ್ನು ತೋರಿಸಿಲ್ಲ. ಯಾಕೆ ಅಂತಂದರೆ ಇದು ಕಿಚನ್ಗೆ ಓಡಾಡಲಿಕ್ಕೆ ನಾನೀಗ ಪ್ಲ್ಯಾನಲ್ಲೇನೋ ತೋರಿಸ್ಬಿಡ್ಬೋದು, ಆದರೆ ಆಮೇಲೆ ಎಕ್ಸಿಕ್ಯೂಷನ್ ಆದಮೇಲೆ ಇದು ಪ್ಯಾಸೇಜ್ ಆಗುತ್ತೆ, ಕಿಚನಲ್ಲಿ ಓಡಾಡಲಿಕ್ಕೆ ಅದು ಅಡ್ಡ ಬರುತ್ತೆ. ಅದ್ರ ಕಾರಣ ನಾವು ಇಲ್ಲಿ ಮುಂಚೆಗೆ ತೋರಿಸಿದ್ದೀವಿ. ಇಲ್ಲಿ ಐದು ಸಫಿಷಿಯೆಂಟಾಗಿ ಆಗುತ್ತೆ, ಆರನೇದು ಸ್ವಲ್ಪ ಜಾಗ ಆಗಲ್ಲ, ಅಥವಾ ಆರನೇದು ಕೊಟ್ಟರೆ ಸ್ವಲ್ಪ ಈ ಥರ ಕ್ರಾಸಿಂದ ಹೋಗ್ಬೇಕಾಗುತ್ತೆ ಅನ್ನೋದನ್ನು ಅಲ್ಲಿ ಎಷ್ಟು ಜಾಗ ಇದೆಯೋ ಅದನ್ನು ಪ್ಲ್ಯಾನ್ ಮಾಡಿ ಮುಂಚೆಗೆ ಓನರಿಗೆ ತಿಳಿಸ್ಕೊಡೋದ್ರಿಂದ ಅವ್ರಿಗೆ ಪ್ಲ್ಯಾನಿಂಗ್ ಮಾಡ್ಕೊಳ್ಳೋಕ್ಕೆ ತುಂಬ ಅನುಕೂಲವಾಗಿರುತ್ತೆ. ಈಗ ಲಿವಿಂಗ್ ಹಾಲಿಂದ ಒಂದು ಬೆಡ್ರೂಮ್ ಎಂಟ್ರಿ ಇದೆ. ಈ ಬೆಡ್ರೂಮ್ ಒಳಗಡೆ ಒಂದು ಅಟ್ಯಾಚ್ ಬಾತ್ರೂಮ್ ಪ್ಲ್ಯಾನ್ ಮಾಡಿದ್ದೀವಿ. ಅಟ್ಯಾಚ್ ಬಾತ್ರೂಮಿಂದು ಲೆಂತು 7 ಫೀಟ್ 10 ಇಂಚಸ್ ಇದೆ. ಮಿನಿಮಮ್ 7 ಫೀಟ್ ಪ್ಲ್ಯಾನ್ ಮಾಡಿ. ನೀವು ಯಾವತ್ತೇ ಬಾತ್ರೂಮ್ ಪ್ಲ್ಯಾನ್ ಮಾಡಬೇಕಾದ್ರೆ 7 ಫೀಟ್ಗಿಂತ ಸ್ವಲ್ಪ ಕಡಿಮೆ ಪ್ಲ್ಯಾನ್ ಮಾಡಿದ್ರೆ ಏನಾಗುತ್ತೆ, ಕಮೋಡ್ ಏರಿಯಾ, ಸ್ನಾನದ ಶವರ್ ಏರಿಯಾ ಆದಮೇಲೆ ವಾಶ್ ಬೇಸಿನ್ ಹಾಕ್ಕೊಳ್ಳೋಕ್ಕೆ ಸ್ಪೇಸಸ್ ಸಿಗೋದಿಲ್ಲ. ನೀವು ವಾಶ್ ಬೇಸಿನ್ ಹಾಕ್ಸಲ್ಲ ಅಂತಂದ್ರೂ ಕೂಡ ಮಿನಿಮಮ್ 7 ಫೀಟ್ಸ್ ಕೊಡೋದ್ರಿಂದ ಸ್ವಲ್ಪ ಸ್ಪೇಷಿಯಸ್ ಆಗಿ ಡೇ ಟು ಡೇ ಲೈಫ್ನಾಗ ಯುಟಿಲೈಸ್ ಮಾಡೋಕ್ಕೆ ನಿಮಗೆ ತುಂಬ ಅನುಕೂಲವಾಗಿರುತ್ತೆ. ವಿಡ್ತ್ ಬಂದು ಮಿನಿಮಮ್ 4 ಫೀಟ್ ಇರಬೇಕು ಬಾತ್ರೂಮ್ದು. 4ಕ್ಕಿಂತ ಜಾಸ್ತಿ ಸಿಗೋದಿದ್ರೆ ಜಾಸ್ತಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಕೆಲವೊಂದು ಕಡೆ 3 ಫೀಟ್ ವಿಡ್ತನ್ನು ರಿಸ್ಟ್ರಿಕ್ಟ್ ಮಾಡ್ಕೊಳ್ತಾರೆ, ಅದನ್ನು ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. 3 ಫೀಟ್ ಆದರೆ ಏನಾಗುತ್ತೆ ನಿಮಗೆ, ಎಕ್ಸಿಕ್ಯೂಷನ್ ಆದಮೇಲೆ ಟೈಲ್ಸ್ ಬಂದು ಪ್ಲಾಸ್ಟ್ರಿಂಗ್ ಬಂದು ನಿಮಗೆ 3 ಫೀಟ್ ಒಳಗಡೆ ಸಿಗುತ್ತೆ. ಅಂದರೆ 2 ಫೀಟ್ 9 ಇಂಚು ಆ ರೀತಿ ಕ್ಲಿಯರ್ ಡಿಸ್ಟೆನ್ಸ್ ಸಿಗುತ್ತೆ. ಅಲ್ಲಿ ನೀವು ಶವರ್ ಮಾಡಬೇಕಾದ್ರೆ ಅಥವಾ ನೀವು ಬಕೆಟ್ ಇಟ್ಕೊಂಡು ಸ್ನಾನ ಮಾಡ್ತಿರ್ಬೇಕಾದ್ರೆ ಬಕೆಟು ಅದ್ರ ಹಿಂದೆ ನೀವು ನಿಂತ್ಕೊಳ್ಬೇಕು. ಕಂಜೆಸ್ಟ್ ಆಗಿಬಿಡುತ್ತೆ ಸ್ಪೇಸ್ 3 ಫೀಟಲ್ಲಿ. ನೀವು ಸ್ನಾನ ಮಾಡೋಕ್ಕೆ ಡೇ ಟು ಡೇ ಲೈಫಲ್ಲಿ ಸ್ವಲ್ಪ ನಿಮಗೆ ಅದೊಂದು ಅಷ್ಟು ಕಂಫರ್ಟಬಲ್ಲಾಗಿ ಯೂಸ್ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಸೊ ಮಿನಿಮಮ್ 4 ಫೀಟ್ ಪ್ಲ್ಯಾನ್ ಮಾಡ್ಕೊಳ್ಳಿ ಯಾವತ್ತೇ ಆಗಲಿ ಬಾತ್ರೂಮ್ನ. ಅಷ್ಟು ನಿಮಗೆ ಅಟ್ಲೀಸ್ಟ್ ಬೇಸಿಕ್ ನಿಮಗೆ ನೆಸೆಸಿಟಿ ಚೆನ್ನಾಗಿ ಯೂಸ್ ಮಾಡ್ಬೋದು. ನಿಮಗೆ ಅಲ್ಲಿ ಸ್ಪೇಸ್ ಸಿಗೋದಿದ್ದು ಸ್ವಲ್ಪ ಹೆಚ್ಚಿಗೆ ಸಿಗುತ್ತೆ ಅಂದರೆ 5 ಫೀಟ್ 5.5 ಫೀಟ್ವರೆಗೂ ಹೋಗ್ಬೋದು. ಒಳ್ಳೆ ರೀತಿಯಾದ ಪ್ಲ್ಯಾನಿಂಗ್ ಮುಂಚೆಗೆ ಮಾಡಿಸ್ಕೊಳ್ಳಿ. ಇದು ಇಲ್ಲಿಂದ ಬೆಡ್ರೂಮ್ಗೆ ಎಂಟ್ರಿ ಆದರೆ ಇಲ್ಲೊಂದು ಕಿಂಗ್ ಸೈಜ್ ಕಾಟು, 2 ಬೆಡ್ ಟೇಬಲ್ ಕೊಟ್ಟಿದ್ದೀವಿ. ಇಲ್ಲಿ ಅಟ್ಯಾಚ್ ಬಾತ್ರೂಮ್ ಇದೆ. ಇಲ್ಲಿ 2 ಕಡೆ ವಾರ್ಡ್ರೋಬನ್ನು ಪ್ಲೇಸ್ಮೆಂಟ್ ತೋರಿಸಿದ್ದೀವಿ. ಇಲ್ಲಿಂದ ಆಚೆ ಬಂದು ಇಲ್ಲಿ ಹೋದರೆ ಇದು ಪೂಜಾ ರೂಮ್ ಇದೆ. ಪೂಜಾ ರೂಮು 5 ಫೀಟ್ ವೈಡು, 4 ಫೀಟ್ ಲೆಂತಿಗೆ ತೋರಿಸಿದ್ದೀವಿ. ಆರಾಮಾಗಿ ಒಳಗಡೆ ಒಬ್ಬರು ಅಥವಾ ಇಬ್ಬರು ಕೂತ್ಕೊಂಡು ಪೂಜೆ ಮಾಡಲಿಕ್ಕೆ ಕರೆಕ್ಟಾಗಿದೆ. ಇದ್ರ ಎದುರುಗಡೆನೆ ಇಲ್ಲಿ ಇನ್ನೊಂದು ರೂಮ್ ಬರುತ್ತೆ, ಬೆಡ್ರೂಮು. ಇದಕ್ಕೆ ಇಲ್ಲಿ ಅಟ್ಯಾಚ್ ಬಾತ್ರೂಮ್ ಇದೆ. ಇದು ವಾರ್ಡ್ರೋಬ್ ಏರಿಯಾ ಪ್ರೊವೈಡ್ ಮಾಡಿದ್ದೀವಿ ನಾವಿಲ್ಲಿ. ಇದು ಬೆಡ್ ಪ್ಲೇಸ್ಮೆಂಟು. ಬೆಡ್ ಪ್ಲೇಸ್ಮೆಂಟ್ ನೀವು ನೋಡ್ಬೋದು, ಯಾವುದೇ ರೀತಿ ನಾರ್ತಿಗೆ ಎಲ್ಲೂ ಕೊಟ್ಟಿಲ್ಲ. ನಾರ್ತ್ ಫೇಸಿಂಗಿಗೆ ವಾಸ್ತು ಪ್ರಕಾರ ಯಾವತ್ತಿಗೂ ತಲೆ ಮಾಡಿ ಮಲ್ಕೋಬಾರ್ದು. ಸೊ ಆದ್ದರಿಂದ ಪ್ಲೇಸ್ಮೆಂಟ್ ಕೂಡ ಒಂದು ವೈಟಲ್ ಇಂಪಾರ್ಟೆಂಟ್ ರೋಲಾಗೆ ನಮಗೆ ಪ್ಲ್ಯಾನಲ್ಲಿ ಇದಾಗುತ್ತೆ. ಸೊ ನೀವು ಯಾವ ಕಡೆ ತಲೆ ಮಾಡಬೇಕು, ಅಥವಾ ನೀವು ಮಿರರ್ ಯೂನಿಟ್ ಮಾಡ್ತಾ ಇದ್ದೀರಾ, ಡ್ರೆಸ್ಸಿಂಗ್ ಯೂನಿಟ್ ಮಾಡ್ತಾ ಇದ್ದೀರಾ ರೂಮಲ್ಲಿ ಅಂತಂದರೆ ಆ ಯೂನಿಟ್ ಏನು ಮಿರರ್ ಇದೆ ಅಲ್ಲಿ ಅದ್ರ ಮುಂದ್ಗಡೆ ಬೆಡ್ ಇರಬಾರ್ದು, ಅಥವಾ ನೀವು ಮಲಗಿದಾಗ ಅದು ಕಾಣಬಾರ್ದು. ಇದು ಕೂಡ ಒಂದು ವಾಸ್ತು ದೋಷನೇ. ಆದ್ದರಿಂದ ಡ್ರೆಸ್ಸಿಂಗ್ ಯೂನಿಟ್ ಮಾಡುವಾಗ ಲೊಕೇಶನ್ಸ್ನ ನೀವು ನೀಟಾಗಿ ಪ್ಲ್ಯಾನ್ ಮಾಡ್ಕೊಳ್ರಿ. ಫಾರ್ ಎಕ್ಸಾಂಪಲ್ ಇಲ್ಲಿ ತೋರಿಸ್ತೀನಿ ನೋಡಿ. ಈ ಬೆಡ್ಗೆ ನೀವು ಇಲ್ಲೇನಾದರೂ ಡ್ರೆಸ್ಸಿಂಗ್ ಯೂನಿಟ್ ಕೊಡೋದಾದರೆ ತಪ್ಪಾಗುತ್ತೆ, ಯಾಕಂದರೆ ಎದುರುಗಡೆ ಬೆಡ್ ಬರುತ್ತೆ. ಇದು ಈ ರೀತಿ ಕೊಡಬಾರ್ದು, ಅದು ತಪ್ಪು. ಅದೇ ನೀವು ಇಲ್ಲಿ ಡ್ರೆಸ್ಸಿಂಗ್ ಯೂನಿಟ್ ಕೊಟ್ಕೋಬೋದು. ಇಲ್ಲಿ ಕೊಟ್ಟರೆ ಏನಾಗುತ್ತೆ, ಎದುರುಗಡೆ ಬಾತ್ರೂಮ್ ಡೋರ್ ಇರುತ್ತೆ, ನೀವು ಮಲಗಿದಾಗ ಮಿರರ್ ಕಾಣೋದಿಲ್ಲ, ಡ್ರೆಸ್ಸಿಂಗ್ ಯೂನಿಟು ಕಾಣೋದಿಲ್ಲ. ಇದು ವಾಸ್ತು ಪ್ರಕಾರ ಅಕ್ಸೆಪ್ಟೇಬಲ್. ಸೊ ಈ ರೀತಿ ಚಿಕ್ಕ ಪುಟ್ಟ ವಿಷಯಗಳನ್ನು ವಾಸ್ತು ರೀತಿಯಿಂದಲೇ ಪ್ಲ್ಯಾನ್ ಮಾಡಿಸ್ಕೊಳ್ಳಿ. ನೀವು ವಾಸ್ತುನ ನಂಬೋದಾದರೆ ವಾಸ್ತು ರೀತಿಯಿಂದ ಮುಂಚೆಗೆ ಪ್ಲ್ಯಾನ್ ಮಾಡಿಸ್ಕೊಳ್ರಿ. ಸಾಕಷ್ಟು ಕಡೆ ಪ್ಲ್ಯಾನಿಂಗ್ ಆಗಿ ಎಕ್ಸಿಕ್ಯೂಷನ್ ಆದಮೇಲೆ ವಾಸ್ತು ಬಂದು ಆಮೇಲೆ ನೋಡೋಕೆ ಹೋಗ್ತಾರೆ. ಆಮೇಲೆಲ್ಲ ತುಂಬ ಮತ್ತೆ ಕಟ್ಟಿರೋದನ್ನ ಹೊಡಿಬೇಕಾಗುತ್ತೆ, ತುಂಬ ರಿಪೇರ್ ವರ್ಕ್ಸ್ ಎಲ್ಲ ಆಗ್ಬಿಡುತ್ತೆ. So planning most important point ನೀವು ಮನೆ ಕಟ್ಟಿಸುವಾಗ. ಬಟ್ ಅದೇ ಮೋಸ್ಟ್ ನೆಗ್ಲೆಕ್ಟೆಡ್ ಪಾಯಿಂಟ್ ಅಂತ ನನಗನ್ಸುತ್ತೆ. ಪ್ಲ್ಯಾನಿಂಗಲ್ಲಿ ಅಷ್ಟು ಜಾಸ್ತಿ ಜನ ಗಮನ ಕೊಡೋದಿಲ್ಲ. ಪ್ಲ್ಯಾನಿಂಗಲ್ಲೇ ನೀವು ಕೂತ್ಕೊಳ್ಳಿ. ನಮ್ಮ ಹತ್ರ ಬರೋಂಥ ಕ್ಲೈಂಟ್ಸ್ ನಾವು 17, 18, 20 ಸಲ ಕೂಡ ಆಲ್ಟ್ರೇಷನ್ ಮಾಡಿದ್ದೀವಿ ಕನ್ಸ್ಟ್ರಕ್ಷನ್ಗೆ ಹೋಗೋಕ್ಕಿಂತ ಮುಂಚೆ. ಸೊ ಏನಾಗುತ್ತೆ, ಪ್ಲ್ಯಾನಿಂಗಲ್ಲೇ ಎಷ್ಟು ಚೇಂಜಸ್ ಆಗುತ್ತೆ ಅಷ್ಟು ಚೇಂಜಸ್ ಮಾಡಿಸ್ಕೊಳ್ಳಿ, ತೊಂದರೆ ಇಲ್ಲ, ಆರಾಮಾಗಿ ಮಾಡಿಕೊಡೋಣ. ಪ್ಲ್ಯಾನಿಂಗಲ್ಲಿ ನೀವು ಒಂದು ಅಥವಾ ಎರಡಕ್ಕೆ ಇರಲಿ ತಗೋ ಈಗ ನೋಡೋಣ ಅಂತೇಳಿ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ, ಫರ್ದರ್ ನೀವು ಕಟ್ಟಬೇಕಾದ್ರೆ ಏನೋ ಮನ್ಸು ಬರಲಿಲ್ಲ ಅಥವಾ ಏನೋ ಚೇಂಜ್ ಮಾಡ್ಬೇಕನ್ನಿಸ್ತು, ಪದೇ ಪದೇ ಹೊಡಿಬೇಕು. ಅದು ಕಾಂಟ್ರಾಕ್ಟ್ರಿಗೆ ಅಥವಾ ಇಂಜಿನಿಯರ್ಗೂ ಬೇಜಾರಾಗುತ್ತೆ, ಕೆಲಸ ಮಾಡೋ ಮೇಸ್ತ್ರಿಗಳಿಗೂ ಬೇಜಾರಾಗುತ್ತೆ, ಪ್ಲಸ್ ಮೆಟೀರಿಯಲ್ ವೇಸ್ಟ್ ಆಗುತ್ತೆ. ಇದೆಲ್ಲ ಲಾಸಸ್ನ ಅವಾಯ್ಡ್ ಮಾಡೋಕ್ಕೋಸ್ಕರ ಫಸ್ಟಿಗೆ ಪ್ಲ್ಯಾನಿಂಗ್ ಮಾಡಿಸ್ಕೊಳ್ಳಿ. ಇಲ್ಲಿ ನೀವು ಬೆಡ್ರೂಮಿಂದ ನೆಕ್ಸ್ಟ್ ಫರ್ದರ್ ಇಲ್ಲಿ ಹೋದರೆ ಇದು ಡೈನಿಂಗ್ ಏರಿಯಾ. ಡೈನಿಂಗ್ ಏರಿಯಾ ನಾನು ಹೇಳ್ದಂಗೆ 5 ಸೀಟಿಂಗ್ ತೋರಿಸಿದ್ದೀವಿ, 6 ಆಗುತ್ತೆ. ಬಟ್ ಇದನ್ನು ಅವಾಯ್ಡ್ ಮಾಡಿಬಿಟ್ರೆ ಬೆಟ್ರ್ ಸ್ವಲ್ಪ ಓಡಾಡಲಿಕ್ಕೆ. ಇಲ್ಲಿ ಪ್ಯಾರಲಲ್ ಕಿಚನ್ ಪ್ಲ್ಯಾನ್ ಮಾಡಿದ್ದೀವಿ. ಯೂಶ್ವಲಿ ನೀವು ಎಲ್ ಶೇಪು ಅಥವಾ ಯು ಶೇಪ್ ಕಿಚನ್ ನೋಡಿರ್ತೀರ, ನಾವಿಲ್ಲಿ ಪ್ಯಾರಲಲ್ ಕಿಚನ್ ಪ್ಲ್ಯಾನ್ ಮಾಡಿದ್ದೀವಿ. ಮಧ್ಯೆ ಬೇಕಿದ್ದರೆ ಸ್ವಲ್ಪ ಐಲ್ಯಾಂಡ್ ಕಾರ್ನರ್ ಕೂಡ ಕೊಟ್ಕೋಬೋದು. ಬಟ್ ಅದು ಮುಂದಿನ ದಿನಗಳಲ್ಲಿ ಇಂಟೀರಿಯರ್ ವರ್ಕ್ಸಲ್ಲಿ ಮಾಡ್ತಾ ಡೆವಲಪ್ಮೆಂಟ್ ಮಾಡ್ತಾ ಹೋಗ್ತೀವಿ ಓನರ್ ಜೊತೆ ಮಾತಾಡಿಕೊಂಡು. ಈ ಕಿಚನ್ನಿಂದ ಇಲ್ಲಿ ಬಂದರೆ ಇಲ್ಲೊಂದು ಬೆಡ್ರೂಮ್ ಇದೆ. ಈ ಬೆಡ್ರೂಮು 13 ಫೀಟ್ 6 ಇಂಚಿಗೆ 12 ಫೀಟ್ಸ್ ಇದೆ, ದೊಡ್ಡ ರೂಮು. ಇದಕ್ಕೆ ಕಾಮನ್ ಬಾತ್ರೂಮ್ ಇದೆ. ಕಾಮನ್ ಬಾತ್ರೂಮಿಂದ ಹೊರಗಡೆ ಒಂದು ಸಿಂಕ್ ಕೂಡ ವಾಶ್ ಬೇಸಿನ್ ಪ್ರೊವೈಡ್ ಮಾಡಿದ್ದೀವಿ. ಇದು ಡೇ ಟು ಡೇ ಲೈಫಲ್ಲಿ ಬೆಳಗ್ಗೆನೂ ನೀವು ಮುಖ ತೊಳಿಲಿಕ್ಕೆ ಅಥವಾ ಫ್ರೆಶ್ ಅಪ್ ಆಗಲಿಕ್ಕೂ ಯೂಸ್ ಆಗುತ್ತೆ, ಡೈನಿಂಗಿಂದ ಹೋಗ್ಬಿಟ್ಟು ಕೈ ತೊಳಿಲಿಕ್ಕೆ ಕೂಡ ಯೂಸ್ ಆಗುತ್ತೆ. ಇದಾಗಿತ್ತು ಈ ಪ್ಲ್ಯಾನ್ನ ನೀವು ನೋಡ್ಬೋದು. ಕರೆಕ್ಟ್ 30-40, 30 ಬೈ 40ರಲ್ಲಿ ಕೂಡಿಸಿದ್ದೀವಿ. ಸೈಟ್ ಬಂದು 60-40, ಬಟ್ ನಾವು 30-40ರಲ್ಲಿ ಕೂಡಿಸಿದ್ದೀವಿ. ಇದಕ್ಕೆ ನಾವು Slab Area, ಇದೇನು ಇದಿಷ್ಟು ಖಾಲಿ ಪೋರ್ಷನ್ ಇದೆಯೋ ಇದೆಲ್ಲ Slab Area. Slab Area ಇಷ್ಟು ಈಗ ಪ್ಲ್ಯಾನ್ ಪ್ರಕಾರ ಇಷ್ಟು ಹೇಳ್ಕೋಬೇಕು ಅಂತ ಡಿಸ್ಕಷನ್ ಮಾಡಿ ಓನರ್ ಜೊತೆ ಇಷ್ಟನ್ನು ಫೈನಲ್ ಮಾಡಿದ್ದೀವಿ. ಪ್ಲ್ಯಾನಿಂಗಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ಯಾವುದ್ರ ಬಗ್ಗೆ ಗಮನ ಹರಿಸ್ಬೇಕಂದ್ರೆ ಸೆಟ್ ಬ್ಯಾಕ್ಸು. ಸೆಟ್ ಬ್ಯಾಕ್ಸು ಬೈಲಾ ಪ್ರಕಾರನೂ ನಿಮಗೆ ಕೊಟ್ಟಿರ್ತಾರೆ, ಅಥವಾ ಗೌರ್ಮೆಂಟು ನಿಮ್ಮ ರೆಸ್ಪೆಕ್ಟಿವ್ ಮುನ್ಸಿಪಾಲ್ಟಿ ಬಾಡೀಸ್ ಕೂಡ ತಮ್ಮ ತಮ್ಮ ಬೈಲಾದಲ್ಲಿ ಹೇಳಿರ್ತಾರೆ, ಫ್ರಂಟ್ ಎಷ್ಟು ಸೆಟ್ ಬ್ಯಾಕ್ ಬಿಡಬೇಕು ಅಥವಾ ಬ್ಯಾಕ್ ಎಷ್ಟು ಸೆಟ್ ಬ್ಯಾಕ್ ಬಿಡಬೇಕು, ಸೈಡಲ್ಲಿ ಎಷ್ಟು ಬಿಡಬೇಕು ಅಂತ. ಅದ್ರ ಪ್ರಕಾರನೇ ನೀವು ಬೈಲಾ ಪ್ರಕಾರನೇ ಪ್ಲ್ಯಾನ್ ಮಾಡಿಸಿ. ಅದು ನೀವೇನು ಅಥವಾ ಮುನ್ಸಿಪಾಲ್ಟಿಯಿಂದ ಅಪ್ರೂವ್ಡು ಡ್ರಾಯಿಂಗ್ ತೊಗೊಳ್ತೀರಾ, ಅದರಲ್ಲೂ ಕೂಡ ಮೆನ್ಷನ್ ಇರುತ್ತೆ. ಅದೇ ರೀತಿಯೇ ನೀವು ಮಾಡಿ. ಇಲ್ಲಿ ನೀವು ನೋಡ್ಬೋದು, ಸೆಟ್ ಬ್ಯಾಕ್ಸ್ನ ತೋರಿಸ್ತೀನಿ. ಇದು ಕಂಪ್ಲೀಟ್ ಸೈಟ್ ಆಗಿದೆ. ಇದು ನಮ್ಮದು ಬಿಲ್ಡಿಂಗ್ ನಾವು ಪ್ಲ್ಯಾನ್ ಮಾಡಿರೋದು ಇಲ್ಲಿ ಕೂತಿದೆ. ಫ್ರಂಟು ನಾವು 15 ಫೀಟ್ಸ್ ಬಿಟ್ಟಿದ್ದೀವಿ ಕಂಪ್ಲೀಟು. ಅದೇ ಹಿಂದ್ಗಡೆ 4 ಫೀಟ್ಸ್ ಬಿಟ್ಟಿದ್ದೀವಿ. ಅಂದರೆ ಕಾಂಪೌಂಡು ಇನ್ಕ್ಲೂಡ್ ಮಾಡಿದ್ರೆ 4.5 ಫೀಟ್ ಆಗುತ್ತೆ. 3.5 ಫೀಟ್ ಬಿಟ್ಟಿದ್ದೀವಿ. ಈ ಸೈಡು 3.5 ಫೀಟ್ ಬಿಟ್ಟಿದ್ದೀವಿ, ಈ ಕಡೆ 6.5 ಫೀಟ್ ಬಿಟ್ಟಿದ್ದೀವಿ. ಸೊ ಇದೆಲ್ಲ ಸೆಟ್ ಬ್ಯಾಕ್ಸ್ ನಿಮಗೆ ಯಾವ ರೀತಿ ಹೆಲ್ಪ್ ಆಗುತ್ತೆ ಅಂದರೆ, ಆಮೇಲೆ ನೆಕ್ಸ್ಟ್ ಅಕ್ಕಪಕ್ಕ ಮನೆ ಕಟ್ಕೊಂಡಾಗ ನೀವೆಷ್ಟು ಬಿಟ್ಟಿದ್ದೀರೋ ಅವರು ಕೂಡ ಅಷ್ಟೇ ಬಿಡ್ತಾರೆ. ಸೊ ನಾವಿಲ್ಲಿ ಈ ಸೈಡ್ ನೀವು ನೋಡೋದಾದರೆ 3.5 ಫೀಟ್ ಏನು ಬಿಟ್ಟಿದ್ದೀನಿ, ಇವ್ರ ಪಕ್ಕದಲ್ಲಿ ನೆಕ್ಸ್ಟ್ ಕನ್ಸ್ಟ್ರಕ್ಷನ್ ಮಾಡೋರು ಕೂಡ 3.5 ಫೀಟ್ ಬಿಡ್ತಾರೆ. ಆಮೇಲೆ ನಿಮಗೆ ಬೆಳಕು ಆಗಿರ್ಬೋದು, ಗಾಳಿ ಆಗಿರ್ಬೋದು, ಏರಿಯೇಷನ್ನು ಆ ಗ್ಯಾಪಲ್ಲಿ ಮನೆಗೆ ಚೆನ್ನಾಗಾಗುತ್ತೆ. ವಾಸ್ತು ಅಂತ ಏನು ಹೇಳ್ತೀವಿ, ವಾಸ್ತುವಲ್ಲಿ ಇದು ಕೂಡ ಒಂದು ಇಂಪಾರ್ಟೆಂಟ್ ಆಸ್ಪೆಕ್ಟ್ ಆಗುತ್ತೆ. ಗಾಳಿ ಮತ್ತು ಬೆಳಕು ಎಷ್ಟು ಚೆನ್ನಾಗಿ ನಾವು ಒಳಗಡೆ ಮನೆ ಒಳಗಡೆ ಬರೋಂಗೆ ಮಾಡ್ಕೊಳ್ತೀವೋ ಅದು ಕೂಡ ಒಂದು ಪಾಸಿಟಿವ್ ಎನರ್ಜಿಯನ್ನು ತರುವಂಥದ್ದು. ವಾಸ್ತುವಲ್ಲಿ ಮೇನ್ ಇರೋದೇ ಗಾಳಿ ಬೆಳಕು. ಪಂಚಭೂತಗಳನ್ನು ಆಧರಿಸೇ ವಾಸ್ತು ಎಲ್ಲನೂ ನಿರ್ಮಾಣ ಆಗಿರೋದು. ಸೊ ಆದ್ದರಿಂದ ಸೆಟ್ ಬ್ಯಾಕ್ಸು ಕೆಲವೊಂದು ಕಡೆ ನೋಡಿರ್ತಾರೆ, ಸೆಟ್ ಬ್ಯಾಕ್ಸು ತುಂಬ ಮಿನಿಮಲ್ ಬಿಟ್ಟಿರ್ತಾರೆ, 1 ಫೀಟು, ಅರ್ಧ ಫೀಟು ಅಥವಾ ಕಾಮನ್ ವಾಲ್ ಮೇಲೆ ನಿಂತಿರುತ್ತೆ ಬಿಲ್ಡಿಂಗು. ಅಲ್ಲಿ ನೀವು ಕಿಟಕಿಗಳು ಕೊಡೋಕ್ಕಾಗಲ್ಲ, ಕಿಟಕಿ ಕೊಟ್ರೂ ಅಲ್ಲಿ ಗಾಳಿ ಇರಲ್ಲ, ಬೆಳಕಿರಲ್ಲ. ಸೊ ಆ ಗಾಳಿ ಬೆಳಕಿಂದ ಕೂಡಿರುವಂಥ ಮನೆ ವಾಸಕ್ಕೆ ಯೋಗ್ಯವಾಗಿರುತ್ತೆ. ಆದ್ದರಿಂದ ಸೆಟ್ ಬ್ಯಾಕ್ಸು ಒಂದು ಸ್ವಲ್ಪ ಪ್ಲ್ಯಾನ್ ಮಾಡ್ಕೊಳ್ಳಿ. ಚಿಕ್ಕ ಸೈಟ್ ಆದರೆ ಪರವಾಗಿಲ್ಲ, ಕೆಲವೊಂದು 20-30ಯಲ್ಲಿ ಇಷ್ಟೊಂದೆಲ್ಲ ಬಿಡೋಕ್ಕಾಗಲ್ಲ, ಯಾಕಂದರೆ ಅವರು ಒಳಗಡೆ ಕಾರ್ಪೆಟೇ ಕಡಿಮೆ ಆಗಿಬಿಡುತ್ತೆ. ಸೊ ಆ ಕಾರಣ ದೊಡ್ಡ ಸೈಟಲ್ಲಿ 30-40 ಇತ್ತು ಅಥವಾ 60-40 ಇತ್ತು, 30-50 ನೀವು ಪ್ಲ್ಯಾನ್ ಮಾಡ್ತಾಯಿದ್ದಾರೆ ಅಂದರೆ ಕನ್ಸಿಡರಬಲ್ ಅಮೌಂಟ್ ಸೆಟ್ ಬ್ಯಾಕ್ಸ್ ಬೈಲಾ ಏನು ಹೇಳುತ್ತೆ ಬೈಲಾ ಪ್ರಕಾರ ಮಾಡಿ ನಿಮಗೆ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ರೀತಿಯಾದಂಥ ವಾಸಕ್ಕೆ ಒಳ್ಳೆ ಯೋಗ್ಯವಾದಂಥ ಮನೆಯನ್ನು ನೀವು ಕಟ್ಕೋಬೋದು. ಸೊ ಇದನ್ನು ಸ್ವಲ್ಪ ಗಮನ ಹರಿಸಿ ಪ್ಲ್ಯಾನಿಂಗಲ್ಲೇ ನೀವು ಮುಂಚಿತವಾಗಿ ಇಂಜಿನಿಯರು ಅಥವಾ ಆರ್ಕಿಟೆಕ್ಟ್ ಹತ್ರ ಕೂತು ಡಿಸ್ಕಸ್ ಮಾಡ್ಕೊಳ್ಳಿ. ಇನ್ನೊಂದು ವಿಷಯ ಏನಂದರೆ, ಪ್ಲ್ಯಾನಿಂಗ್ ಮಾಡಿಸ್ಬೇಕಾದ್ರೆ ಇಂಟೀರಿಯರ್ ಕೂಡ, ಇಂಟೀರಿಯರ್ ಡಿಸೈನ್ ಸ್ವಲ್ಪ ಆಸ್ಪೆಕ್ಟು ಸ್ವಲ್ಪ ತಲೆಯಲ್ಲಿ ಇರಬೇಕು. ವಾರ್ಡ್ರೋಬ್ಸ್ ಎಲ್ಲಿ ಬರುತ್ತೆ ಏನು, ಅದಕ್ಕೆ ಮುಂಚಿತವಾಗಿ ನೀವು ಇದನ್ನು ಮಾಡಿಬಿಟ್ಕೋಬೇಕಾಗುತ್ತೆ, ಎಲೆಕ್ಟ್ರಿಕಲ್ ವರ್ಕ್ಸ್ ಆಗಿರ್ಬೋದು, ಪ್ಲಾಸ್ಟಿಂಗಲ್ಲೇ. ಸೊ ಆದ ಕಾರಣ ಇಂಟೀರಿಯರ್ ಡಿಸೈನ್ ಬಗ್ಗೆನೂ ಒಂದು ಸ್ವಲ್ಪ ಮುಂಚೆಗೆ ಮಾಡ್ಕೊಂಡ್ಬಿಡಿ. ಅದು ನಿಮಗೆ ತದನಂತರ ಲೇಟರ್ ಆನ್ ಫಿನಿಶಿಂಗ್ ಸ್ಟೇಜಸಲ್ಲಿ ಭಾಳಷ್ಟು ಸಮಯನ ಸೇವ್ ಮಾಡಿಕೊಡುತ್ತೆ. ಲಾಸ್ಟಲ್ಲಿ ಅರ್ಜೆಂಟಲ್ಲಿ ಮನೆ ಓಪ್ನಿಂಗ್ ಹತ್ತಿರ ಬರ್ತಿರುತ್ತೆ, ಇಂಟೀರಿಯರ್ ಪ್ಲ್ಯಾನಿಂಗಿಗೆ ಟೈಮ್ ಸಿಗಲ್ಲ. ಸೊ ಅದಕ್ಕೆ ಪ್ಲ್ಯಾನಿಂಗ್ ಮಾಡಿಸುವಾಗನೇ ಎಲ್ಲೆಲ್ಲಿ ಏನೇನು ಬರಬೇಕು ನೀವು ನೋಡ್ಬೋದು. ಇಲ್ಲಿ TV unit ಎಲ್ಲಿ ಬರುತ್ತೆ, ಬೆಡ್ ಯೂನಿಟ್ ಎಲ್ಲಿ ಬರುತ್ತೆ, ವಾರ್ಡ್ರೋಬ್ಸ್ ಎಲ್ಲಿ ಬರುತ್ತೆ, ಡೈನಿಂಗ್ ಎಲ್ಲಿ ಬರುತ್ತೆ, ಅಟ್ಲೀಸ್ಟ್ ಬೇಸಿಕ್ ಲೇಔಟ್ ನೀವು ಈ ರೀತಿ ಮಾಡಿ ಇಟ್ಕೊಂಡಾಗ ನಿಮಗೆ ಮುಂದೆ ಯಾವುದೇ ರೀತಿಯಾದಂಥ ಅಡೆತಡೆಗಳಿಲ್ಲದೆ ಸರಾಗವಾಗಿ ನಡೀತಾ ಹೋಗುತ್ತೆ ಕನ್ಸ್ಟ್ರಕ್ಷನ್ ಪ್ರಾಜೆಕ್ಟು. ಸೊ ಇದಾಗಿತ್ತು ಇವತ್ತಿನ ಮಾಹಿತಿ. ಇನ್ನು ಇದೇ ರೀತಿ ಹೆಚ್ಚಿನ ಕಂಟೆಂಟ್ಗಳಿಗೆ ಈ ಪರ್ಟಿಕ್ಯುಲರ್ ಪ್ರಾಜೆಕ್ಟ್ ಹೇಗೆ ಬರುತ್ತೆ ಎಲ್ಲ ಸ್ಟೆಪ್ ಬೈ ಸ್ಟೆಪ್ ನೀವು ನೋಡಬೇಕು ಅಂತಂದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದ್ರದ್ದು ಎಲ್ಲ ಸೀರೀಸ್ ಬೈ ಸೀರೀಸ್ ಏನೇನು ಬರುತ್ತೆ ಕಂಪ್ಲೀಟು ವಿಡಿಯೋಸ್ ಹಾಕ್ತಾ ಹೋಗ್ತೇನೆ, ನೋಡಿ. ನಿಮ್ಗೆ ಯಾವುದೇ ರೀತಿಯಾದಂಥ ಮಾಹಿತಿ ಬೇಕಿತ್ತು, ಪ್ಲ್ಯಾನ್ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ. ಎಷ್ಟಾಗುತ್ತೋ ನಾನು ಅಷ್ಟು ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡ್ತೇನೆ. ಧನ್ಯವಾದಗಳು.